ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ನೆಲಗಡಲೆ ಬೆಲೆಗಳನ್ನು ದಿನಾಂಕ 6 ಜನವರಿ 2024. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 6 ಜನವರಿ 2024 ನೆಲಗಡಲೆ ಬೆಲೆಗಳು ನೋಡ್ತಿದ್ದೀವಿ. ಕುಷ್ಟಗಿ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ಕನಿಷ್ಠ ಬೆಲೆ 4301. ಇದು ಗರಿಷ್ಠ ಬೆಲೆ, ಮಧ್ಯಸ್ಥ ಬೆಲೆ ಸಹ 4301 ಇದೆ. ಗದಗ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ಕನಿಷ್ಠ ಬೆಲೆ 2666, ಮ್ಯಾಕ್ಸಿಮಮ್ ಬೆಲೆ 7550, ಮಧ್ಯಸ್ಥ ಬೆಲೆ 6090. ಗದಗ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಹಬ್ಬು ಕನಿಷ್ಠ ಬೆಲೆ 3049, ಮ್ಯಾಕ್ಸಿಮಮ್ ಬೆಲೆ 7229, ಮಧ್ಯಸ್ಥ ಬೆಲೆ 6209. ಬೆಂಗಳೂರು ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಕನಿಷ್ಠ ಬೆಲೆ 4500, ಗರಿಷ್ಠ ಬೆಲೆ 5000, ಮಧ್ಯಸ್ಥ ಬೆಲೆ 4750. ಯಾದಗಿರಿ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಕನಿಷ್ಠ ಬೆಲೆ 6309, ಗರಿಷ್ಠ ಬೆಲೆ 7919, ಮಧ್ಯಸ್ಥ ಬೆಲೆ 6992. ರಾಯಚೂರು ಕೃಷಿ ಮಾರ್ಕೆಟಲ್ಲಿ ಗುಂಗ್ರಿ ವೆರೈಟಿ ಕನಿಷ್ಠ ಬೆಲೆ 5114, ಮ್ಯಾಕ್ಸಿಮಮ್ ಬೆಲೆ 7701, ಮಧ್ಯಸ್ಥ ಬೆಲೆ 6945. ಲಕ್ಷ್ಮೇಶ್ವರ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ವೆರೈಟಿ ಕನಿಷ್ಠ ಬೆಲೆ 3916, ಮ್ಯಾಕ್ಸಿಮಮ್ ಬೆಲೆ 7606, ಮಧ್ಯಸ್ಥ ಬೆಲೆ 6059. ಲಕ್ಷ್ಮೇಶ್ವರ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಹಬ್ಬು ವೆರೈಟಿ ಕನಿಷ್ಠ ಬೆಲೆ 2129, ಗರಿಷ್ಠ ಬೆಲೆ 6209, ಮಧ್ಯಸ್ಥ ಬೆಲೆ 5581. ಇನ್ನು ಹಿರಿಯೂರು ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಕನಿಷ್ಠ ಬೆಲೆ 5009, ಗರಿಷ್ಠ ಬೆಲೆ 7509, ಮಧ್ಯಸ್ಥ ಬೆಲೆ 6520. ಹುಬ್ಬಳ್ಳಿ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ಕನಿಷ್ಠ ಬೆಲೆ 2370, ಗರಿಷ್ಠ ಬೆಲೆ 7879, ಮಧ್ಯಸ್ಥ ಬೆಲೆ 5950. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ನೆಲಗಡಲೆ ಬೆಲೆಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಎಲ್ಲರಿಗೂ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.